ಎಲ್ಲರಿಗೂ ನಮಸ್ತೆ. ಇವತ್ತು ನಾನು ಹೈ ಪ್ರೋಟೀನ್ ದೋಸೆ ಮಾಡಿದ್ದೇನೆ ನೋಡಿ. ಒಳ್ಳೆ ಪೌಷ್ಟಿಕಾಂಶಗಳು ತುಂಬಿದಂಥ ದೋಸೆನ ಬೇಳೆಕಾಳುಗಳಿಂದ ಇವತ್ತು ಮಾಡಿಕೊಂಡಿದ್ದೇನೆ. ನಾನು ಮಾಡಿದ ರೀತಿಯಲ್ಲಿ ನೀವೆಲ್ಲರೂ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರ್ತದೆ ಮಾತ್ರ. ಖಡಕ್ಕಾದ ಕೂಟು ಚಟ್ನಿ ಇಂಥವುಗಳ ಜೊತೆಯಲ್ಲಿ ಸಖತ್ತಾಗಿರ್ತದೆ. ಇದನ್ನು ಹೇಗೆ ಮಾಡಿದೆ ಅನ್ನೋದನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತೇನೆ, ಬನ್ನಿ ನೋಡಿ ಸ್ನೇಹಿತರೆ, ಎಷ್ಟು ಸ್ಮೂತಾಗಿ ಬಂದಿದೆ ಅಂತ. ಏನು ನಾನು ಸೋಡಾ ಗೀಡ ಏನು ಬೆರೆಸದೆ ಈ ದೋಸೆಯನ್ನು ಮಾಡ್ಕೊಂಡಿದ್ದೇನೆ. ಅದಕ್ಕಾಗಿ ನಾನು ಮುಂಚಿನ ದಿನ ರಾತ್ರಿಯಲ್ಲಿ ಒಂದು ಕಪ್ಪು ಹೆಸರು, ಪಚ್ಚೆ ಹೆಸರು, ಒಂದು ಕಪ್ಪು ಕೆಂಪು ಕಡಲೆ, 2 ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ, ಒಂದು ಅರ್ಧ ಕಪ್ಪು ಮುಕ್ಕಾಲು ಕಪ್ ಆಗುವಷ್ಟು ನವಣೆಯನ್ನು ಹಾಕ್ಕೊಂಡು ನೆನೆಸಿ ಚೆನ್ನಾಗಿ ತೊಳೆದ್ಬಿಟ್ಟು ರಾತ್ರಿ ನೆನೆಸಿಟ್ಟಿದ್ದೇನೆ. ನೋಡಿ, ಚೆನ್ನಾಗಿ ತೊಳೆದು ರಾತ್ರಿಯೆಲ್ಲ ನೆನೆಸ್ಬಿಟ್ಟು ಬೆಳಿಗ್ಗೆ ಎದ್ದು ರುಬ್ಬಿಕೊಂಡು ದೋಸೆ ಮಾಡ್ಕೊಂಡಿದ್ದೇನೆ. ಯಾವ ಥರ ಕಾಣ್ತಾಯಿದೆ ನೋಡಿ, ಬೇಳೆಗಳೆಲ್ಲ ನೆನೆದು ತುಂಬ ಸೂಪರಾಗಿ ಕಾಣ್ತಾಯಿದೆ. ಹೈ ಪ್ರೋಟೀನ್ ಇದೆ ಇದರಲ್ಲಿ ಮಾತ್ರ, ಕಡಲೆ ಹೆಸರು ಎಲ್ಲನೂ ಮಿಕ್ಸ್ ಆಗಿರೋದ್ರಿಂದ. ಇದಕ್ಕೊಂದು 3 ಹಸಿಮೆಣಸು, ಒಂದು ಇಂಚು ಶುಂಠಿಯನ್ನು ಕಟ್ ಮಾಡಿಕೊಂಡು ಹಾಕ್ಕೊಂಡು ಮಿಕ್ಸಿಯಲ್ಲಿ ಚೆನ್ನಾಗಿ ರುಬ್ಕೊಳ್ತೇನೆ. ದೋಸೆ ಆದಾಗೆ ರುಬ್ಕೊಂಡ್ರೆ ಆಯಿತು. ನೋಡಿ, ಈ ಥರ ರುಬ್ಕೊಂಡಾಗ ಈ ಥರ ಬರ್ತದೆ. ಉದ್ದಿನ ಬಂದ ಇರುವ ಹಾಗೆ ಇದೆ ನೋಡಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು, ಇಲ್ಲಿ ಯಾವುದೇ ಸೋಡಾ ಈನೋ ಏನು ಕೂಡ ನಾನು ಬಳಸಲಿಲ್ಲ. ದೋಸೆ ಮಾತ್ರ ಸಖತ್ತಾಗಿ ಸ್ಮೂತಾಗಿ ಬಂದಿದೆ. ಏನು ಹಾಕದಿದ್ರೂ ಕೂಡ ಚೆನ್ನಾಗಿ ಬಂದಿದೆ ದೋಸೆ ಕೂಡ. ಯಾವುದೇ ರೀತಿ ನೀವು ಹಾಕ್ಕೊಂಡ್ರೂ ದೋಸೆ ಚೆನ್ನಾಗಿ ಏಳ್ತದೆ. ತೆಳುವಾಗಿ ಹಾಕ್ಕೊಂಡ್ರೂ ಕೂಡ ಏಳ್ತದೆ. ಸ್ವಲ್ಪ ಮೆದು ಮೆದು ಬೇಕನ್ನಿಸಿದವರು ದಪ್ಪನಾಗಿ ಕೂಡ ಹಾಕ್ಕೊಳ್ಬೋದು. ಚೆನ್ನಾಗಿ ಹಾಕ್ಕೊಂಡ್ರೆ, ತೆಳುವಾಗಿ ಹಾಕ್ಕೊಂಡ್ರೆ ಗರಿ ಗರಿಯಾಗಿ ಬರ್ತದೆ, ಸ್ವಲ್ಪ ಚೆನ್ನಾಗಿರ್ತದೆ. ಸ್ವಲ್ಪ ಹೊತ್ತು ನಿಧಾನವಾಗಿ ಕಾಯಿಸ್ಕೊಂಡ್ರೆ ಮಸಾಲೆ ದೋಸೆ ಬಂದಾಗೆ ಬರ್ತದೆ ಸ್ನೇಹಿತರೆ. ನೀವು ಕೂಡ ಮಾಡ್ಕೊಂಡು ನೋಡಿ. ಇಲ್ಲಿ ಸ್ಮೂತಾಗಿ ಬರಲಿಕ್ಕೆ ಏನು ಕಾರಣ ಅಂತೇಳಿದರೆ, ನಾನು 2 ಚಮಚ ಉದ್ದಿನಬೇಳೆ ಹಾಕ್ಕೊಂಡಿದ್ನಲ್ಲ, ಅದರಿಂದ ಸ್ಮೂತಾಗಿ ಬಂದಿರುವಂಥದ್ದು. ನೀವು ಉದ್ದಿನಬೇಳೆ ಹಾಕ್ಕೊಂಡಿಲ್ಲ ಅಂದರೆ ಅಷ್ಟೊಂದು ಸ್ಮೂತಾಗಿ ಅದು ಬರೋದಿಲ್ಲ, ಸ್ವಲ್ಪ ಸ್ವಲ್ಪ ರಫ್ ಆಗಿರ್ತದೆ. ಆವಾಗ ನೀವು ಸೋಡಾಗಳನ್ನು ಬಳಸಬೇಕಾಗ್ತದೆ. 2 ಚಮಚ ಉದ್ದಿನಬೇಳೆ ಹಾಕ್ಕೊಂಡು ಮಾಡಿಕೊಂಡ್ರೆ ಚೆನ್ನಾಗಿರ್ತದೆ. ಇಲ್ಲಿ ಖಡಕ್ಕಾಗಿರುವಂಥ ಪುದೀನ ಚಟ್ನಿ, ಕಾಯಿ ಮೆಣಸು ಚಟ್ನಿ, ಏನೇ ಚಟ್ನಿ ಕೂಡ ಮಾಡಿಕೊಂಡ್ರು ಸಖತ್ತಾಗಿರ್ತದೆ. ನೋಡಿ, ಎಷ್ಟು ಚೆನ್ನಾಗಿ ಎದ್ದು ಬಂದಿದೆ, ಎಷ್ಟು ಚೆನ್ನಾಗಿ ಸ್ಮೂತಾಗಿ ಕಾಣ್ತಾ ಇದೆ ಸ್ನೇಹಿತರೆ. ನೋಡಿ ಯಾವ ಥರ ಗಲಗಲ ಅಂತ ಇದೆ, ಅಷ್ಟು ಸ್ಮೂತಾಗಿ ಬಂದಿದೆ. ತುಂಬ ಇಷ್ಟ ಆಯಿತು ನನಗೆ. ನೀವು ಕೂಡ ಮಾಡಿಕೊಂಡು ನೋಡ್ಕೊಳ್ಳಿ ಸ್ನೇಹಿತರೆ ಆವಾಗವಾಗ. ಇದು ಪ್ರೋಟೀನ್ ಯುಕ್ತ ದೋಸೆ ಆಗಿದ್ದರಿಂದ ಹೆಲ್ದಿ ಆಗಿರ್ತದೆ. ನಾವು ಯಾವಾಗಲೂ ಒಂದೇ ರೀತಿಯ ತಿನಿಸುಗಳನ್ನು ತಿಂದು ಬೇಜಾರಾಗಿರುವಾಗ ಇಂಥವುಗಳನ್ನು ಒಮ್ಮೊಮ್ಮೆ ಮಾಡಿಕೊಂಡ್ರೆ ಚೆನ್ನಾಗಿರ್ತದೆ. ಯಾವುದೇ ರೀತಿ ತೊಂದರೆ ಇರೋದಿಲ್ಲ ಇದರಲ್ಲಿ. ಹೈ ಪ್ರೋಟೀನ್ ಇರೋದ್ರಿಂದ ಮಕ್ಕಳಿಗೆಲ್ಲ ಒಳ್ಳೆ ಪೌಷ್ಟಿಕಾಂಶ ಕೂಡ ಸಿಗ್ತದೆ.
ನೀವು ಕೂಡ ಮನೆಯಲ್ಲೇ ಮಾಡಿಕೊಂಡು ಹೇಳಿ, ಕಮೆಂಟ್ ಮಾಡಿ, ನನಗೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ. ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ ಸ್ನೇಹಿತರೆ. ದೋಸೆಗಳು ಮಾತ್ರ ಸೂಪರಾಗಿ ಬಂದಿವೆ. ಇನ್ನೂ ಅನೇಕ ರೀತಿಯ ದೋಸೆಗಳನ್ನು ನಾವು ಮಾಡಿ ತಿನ್ನೋಣ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಯಾವುದೇ ರೀತಿಯಲ್ಲಿ ಬೆಳಿಗ್ಗೆ ಕಡ್ದು ಮಾಡಿದ ಹಾಗೆ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ದೋಸೆ. ಉದ್ದಿನ ದೋಸೆ ಕೂಡ ಎಷ್ಟು ಸ್ಮೂತಾಗಿ ಬರೋದಿಲ್ಲ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಕೂಡ ಬಂದಿದೆ. ದೋಸೆ ರೆಡಿಯಾಗಿದೆ. ನಾನು ಒಂದು ತರಕಾರಿ ಕೂಟನ್ನು ಮಾಡಿದ್ದೇನೆ, ಅದನ್ನು ಹಂಚ್ಕೊಂಡಿಲ್ಲ. ನೀವು ಅದ್ರ ಜೊತೆ ಮಾಡಿಕೊಂಡು ತಿನ್ನಲಿಕ್ಕೆ ರೆಡಿಯಾಗಿ ಸ್ನೇಹಿತರೆ. ಅದೇ ರೀತಿ ಮಧ್ಯಾಹ್ನದ ಹೊತ್ತಲ್ಲಿ ನಾನೊಂದು ಅದೇ ದಿನ ಮಧ್ಯಾಹ್ನ ನಾನು ಸಂಜೆ ವಿಡಿಯೋ ಹಾಕ್ತಾಯಿದ್ದೇನೆ. ಮಧ್ಯಾಹ್ನದ ಹೊತ್ತಲ್ಲಿ ನಮ್ಮ ಮನೇಲಿ ಒಂದು ಪಪ್ಪಾಯಿ ಹಣ್ಣಾಗಿದೆ. ಸಖತ್ತಾಗಿರುವಂಥ ಪಪ್ಪಾಯಿ ಹಣ್ಣು ಮಾತ್ರ. ಇದರೊಳಗಡೆ ಕೆಂಪಾಗಿದೆ ನೋಡಿ, ಈ ಥರ ಕೆಂಪಾಗಿದೆ. ಅದಕ್ಕೆ ಒಂದು ಲೋಟ, ಒಂದೂವರೆ ಲೋಟ ಹಾಲು ಹಾಕಿಬಿಟ್ಟು 2 ಚಮಚ ಸಕ್ಕರೆ, 2 ಚಮಚ ಹಾಕಿದ್ದೇನೆ. ಸಕ್ಕರೆ ಹಾಕಿಬಿಟ್ಟು ನಾನು 2 ಗ್ಲಾಸ್ ಆಗುವಷ್ಟು ಜ್ಯೂಸನ್ನು ಮಾಡ್ಕೊಂಡಿದ್ದೇನೆ ನೋಡಿ. ಹೆಲ್ದಿ ಜ್ಯೂಸ್ ಆಗಿರ್ತದೆ ಇದು. ನಮ್ಮಲ್ಲೇ ತೋಟದಲ್ಲಿ ಸಿಕ್ಕಿರುವಂಥ ಪಪ್ಪಾಯಿ ಎಲ್ಲರ ಮನೇಲಿ ಇರ್ತದೆ ಹೆಚ್ಚಾಗಿ. ಹೆಲ್ದಿಯಾಗಿ ಟೇಸ್ಟಿಯಾಗಿರ್ತದೆ ಮಾತ್ರ. ನೀವು ಕೂಡ ಮಾಡ್ಕೊಂಡು ನೋಡಿ. ಇದು ಇನ್ನೂ ಸ್ವಲ್ಪ ತೆಳುವಾಗಿ ಬೇಕಾದವರು ಇನ್ನೂ ಸ್ವಲ್ಪ ಹಾಲನ್ನು ಜಾಸ್ತಿ ಹಾಕಿಬಿಟ್ಟು ಮಾಡ್ಕೊಳ್ಳಿ ಸ್ನೇಹಿತರೆ, ಸಖತ್ತಾಗಿರ್ತದೆ ಮಾತ್ರ. ನಾನು ಇವತ್ತು ಯಾವಾಗಲೂ ಮಾಡ್ತೇನೆ, ಇವತ್ತು ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೇನೆ. ಇನ್ನೊಂದು ರೀತಿಯ ಪಪ್ಪಾಯಿ ಹಣ್ಣನ್ನು ಕೂಡ ಮಾಡ್ತೇನೆ. ಇದರಲ್ಲಿ ನೀವು ಫ್ರೂಟ್ಸ್ಗಳು ಏನಾದರೂ ಡ್ರೈ ಫ್ರೂಟ್ಸ್ಗಳಿದ್ದರೆ ನೀವು ಹಾಕ್ಕೊಳ್ಬೋದು. ನಾನು ಸ್ವಲ್ಪ ಪಿಸ್ತಾವನ್ನು ಹಾಕ್ಕೊಂಡಿದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಜ್ಯೂಸ್ ಮಾತ್ರ ಸಖತ್ತಾಗಿದೆ, ಟೇಸ್ಟ್ ಮಾತ್ರ ಸಖತ್ ಸ್ವೀಟ್ ಇತ್ತದು, ತುಂಬಾ ಚೆನ್ನಾಗಿ ಬಂದಿದೆ ಸ್ನೇಹಿತರೆ. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.